ಅನೇಕ ಸಲ ಹೇಳಿದೆ ನಾನು, ಸಾರಜನಕ ಚಕ್ರ ತುಂಬ ಇಂಪಾರ್ಟೆಂಟ್ ಆಗಿರೋದು ಅಂತ. ನಾನೊಂದು ಪ್ರಶ್ನೆ ಹಾಕಿದ್ದೆ, ಅದರಲ್ಲಿ ಸಾರಜನಕ ಸ್ಥಿರೀಕರಣ, ನೈಟ್ರಿಫಿಕೇಷನ್, ಆಮೇಲೆ ಡಿನೈಟ್ರಿಫಿಕೇಷನು ಈ ಥರದ ಶಬ್ದಗಳು ಬಂದಿದೆ ಮತ್ತು ಅದಕ್ಕೊಂದು ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ದೇನೆ. ಅದರಲ್ಲಿ ಇವುಗಳಲ್ಲಿ ಯಾವುದು ಸರಿಯಾದದ್ದು ಅಂತ ಹೇಳುವಂಥದ್ದು, ಅದು ಮೂರು ಕೂಡ ಅದರಲ್ಲಿ ತಪ್ಪು ಇದೆ. ಯಾಕೆ ತಪ್ಪು ಇದೆ ಅಂದರೆ, ಈಗ ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ. ಇದು ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು. ಹಾಗಾಗಿ ನಾನೀಗ ಹೇಳುವಂತಹ ಉತ್ತರದಲ್ಲಿ ನೀವು ಅನೇಕ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ಬೋದು. ಹಾಗಾಗಿ ಒಂದನೇದಾಗಿ ಹೇಳ್ತೇನೆ, ಸಾರಜನಕ ಸ್ಥಿರೀಕರಣ ಅಥವಾ ನೈಟ್ರೋಜನ್ ಫಿಕ್ಸೇಷನ್ ಅಂದರೆ ಇದೊಂದು ರಾಸಾಯನಿಕ ಪ್ರಕ್ರಿಯೆ ಅಂತ ಪ್ರಥಮವಾಗಿ ತಿಳ್ಕೊಳ್ಳಿ. ಜೀವಿಗಳು ಕೂಡ ಇದನ್ನು ಮಾಡ್ತವೆ. ಒಂದನೇದಾಗಿ ಮಿಂಚುವಾಗ ವಾತಾವರಣದಲ್ಲಿ ತನ್ನಷ್ಟಕ್ಕೆ ಯಾವುದು ಸಾರಜನಕ ಅಣುಗಳು ಸಂಯುಕ್ತ ರೂಪಕ್ಕೆ ಪರಿವರ್ತನೆ ಆಗ್ತದೆ, ಅದು ಭೂಮಿಗೆ ಸೇರ್ತದೆ. ಇನ್ನು ರೈಜೋಬಿಯಂನಂತಹ ಬ್ಯಾಕ್ಟೀರಿಯಾಗಳು ಏಕದಳ ಸಸ್ಯಗಳಲ್ಲಿರುವಂಥದ್ದು. ಇನ್ನು ಅಜೋಸ್ಪೆರಿಲಮ್ ಹೇಳುವಂತಹ ವಿವಿಧ ಜಾತಿಯ ಬ್ಯಾಕ್ಟೀರಿಯಾಗಳು ಏಕದಳ ಸಸ್ಯಗಳಲ್ಲಿ ಇರ್ತವೆ. ಅವುಗಳು ಕೂಡ ವಾತಾವರಣದ ಸಾರಜನಕವನ್ನು ಸ್ಥಿರೀಕರಣಗೊಳಿಸ್ತವೆ, ಸಾರಜನಕ ಸಂಯುಕ್ತಗಳಾಗಿ ಭೂಮಿಗೆ ಸೇರಿಸ್ತವೆ. ಅಂದರೆ ಇದರಲ್ಲಿ ಮೊದಲಾಗಿ ಉಂಟಾಗುವಂಥದ್ದು ಸಾರಜನಕ ಅಣುಗಳು ಅಮೋನಿಯ ರೂಪಕ್ಕೆ ಪರಿವರ್ತನೆ ಆಗುವಂಥದ್ದು. ಒಂದನೇ ಸ್ಟೇಟ್ಮೆಂಟಲ್ಲಿ ಅದಕ್ಕೆ ಸಂಬಂಧಪಟ್ಟದ್ದು ತಪ್ಪಾಗಿ ವಿವರಣೆ ಆಗಿತ್ತು. ಇನ್ನೊಂದು ನಿಮಗೆ ಇದರಲ್ಲಿ ಪ್ರಶ್ನೆ ಕೇಳುವಂಥದ್ದು, ಮುಕ್ತ ಜೀವಂತ ಸಾರಜನಕ ಫಿಕ್ಸೇಷನ್ ಮಾಡುವಂತಹ ಜೀವಿಗಳು ಯಾವುದು ಅಂತ ಕೇಳ್ಬೋದು. ಅಲ್ಲಿ ಸೈನೋಬ್ಯಾಕ್ಟೀರಿಯಾ, ಅನಬಿನಾ, ನಾಸ್ಟಾಕ್, ಅಜೋಬ್ಯಾಕ್ಟರ್ ಇವುಗಳನ್ನೆಲ್ಲ ನೀವು ಉದಾಹರಣೆಯಾಗಿ ಕೊಡ್ಬೋದು. ಎರಡನೇದು ನೈಟ್ರಿಫಿಕೇಷನ್. ನೈಟ್ರಿಫಿಕೇಷನ್ ಹೇಳಿದರೆ ನೈಟ್ರೇಟ್ಗಳಾಗಿ ಪರಿವರ್ತನೆ ಆದದ್ದು ಅಥವಾ ಅಮೋನಿಯಾವು ನೈಟ್ರೈಟ್ ಆಗಿ ಪರಿವರ್ತನೆ ಆಗ್ತದೆ, NO2 ಆಗಿ ಪರಿವರ್ತನೆ ಆಗ್ತದೆ. NO2ಗಳು ಅನಂತರ ನೈಟ್ರೇಟ್ಗಳಾಗಿ ಪರಿವರ್ತನೆಯಾಗಿ ಅದು ಭೂಮಿಗೆ ಸೇರಿ ಸಸ್ಯಗಳಿಗೆ ಉಪಯುಕ್ತ ಆಗುವಂಥದ್ದು. ನೈಟ್ರಿಫಿಕೇಷನ್ ಅಂದರೆ ನೈಟ್ರೋಜನ್ ಬಿಡುಗಡೆ ಆಗೋದು ಅಲ್ಲ, ಸ್ಪಷ್ಟವಾಗಿ ನೆನ್ಪಿಟ್ಕೊಳ್ಳಿ. ಇದನ್ನು ಯಾವ ಬ್ಯಾಕ್ಟೀರಿಯಾಗಳು ಮಾಡ್ತವೆ, ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿ ಕೇಳುವಂತಹ ಪ್ರಶ್ನೆ. ಫಾರ್ ಎಕ್ಸಾಂಪಲ್ ನೈಟ್ರೋಸೋಮೋನಾಸ್, ನೈಟ್ರೋಸೋಕಾಕಸ್, ನೈಟ್ರೋಬ್ಯಾಕ್ಟರ್, ಸೈಟೋಸ್ಪಿನಾ, ಇನ್ನು ಇವು ನೈಟ್ರೋಕಾಕಸ್ ಇವುಗಳೆಲ್ಲ ಇದಕ್ಕೆ ಹೆಲ್ಪ್ ಮಾಡುವಂಥದ್ದು. ನೈಟ್ರಿಫಿಕೇಷನ್ ಆಗುವಂಥದ್ದು ಯೂಶ್ವಲಿ ಬ್ಯಾಕ್ಟೀರಿಯಾಗಳಿಂದಲೇ ನಡೆಯುವಂತಹ ಪ್ರಕ್ರಿಯೆ. ಇನ್ನು ನೈಟ್ರೇಟ್ ಇಲ್ಲಿ ಅಂದರೆ ಇಲ್ಲಿ ನೈಟ್ರೇಟ್ಗಳು ಉಂಟಾಗುವಂಥದ್ದು, ಸಸ್ಯಕ್ಕೆ ಸಿಗುವಂಥದ್ದು. ಓಕೆ, ನೆಕ್ಸ್ಟ್ ಇಲ್ಲಿ ಡಿನೈಟ್ರಿಫಿಕೇಷನ್ ಅಂತ ಇದೆಯಲ್ಲ, ಇದು ಈ ನೈಟ್ರೇಟ್ಗಳನ್ನು ಮತ್ತೆ ಪುನಃ ಅನೇಕ ವಿಭಜನೆಗಳ ಆಗಿ ಪುನಃ ಇಲ್ಲಿ ನೈಟ್ರೋಜನ್ ರೂಪಕ್ಕೆ ವಾತಾವರಣಕ್ಕೆ ಬಿಡುಗಡೆ ಮಾಡುವಂಥದ್ದು, ನೈಟ್ರೋಜನ್ ಬಿಡುಗಡೆ ಮಾಡುವಂಥದ್ದು. ಫಾರ್ ಎಕ್ಸಾಂಪಲ್ ಸ್ಯೂಡೋಮೋನಾಸ್, ಇನ್ನೊಂದು ಬೇರೆ ಬೇರೆ ಈ ಥರದ ಪ್ರಶ್ನೆಗಳಲ್ಲಿ ನಿಮಗೆ ಉತ್ತರಗಳನ್ನು ಕಂಡುಕೊಳ್ಬೇಕಾಗ್ತದೆ. ಖಂಡಿತವಾಗಿ ಈ ಥರದ ವಿಷಯಗಳು ಯಾವುದು, ಸಾರಜನಕ ಸ್ಥಿರೀಕರಣ ಆಗುವಂಥದ್ದು ಅಂದರೆ ಮುಕ್ತ ಸಾರಜನಕ ಸಾರಜನಕ ಸಂಯುಕ್ತಗಳಾಗಿ ಬದಲಾವಣೆ ಆಗುವುದು ನೆನ್ಪಿಟ್ಟುಕೊಳ್ಳಿ. ಅಂದರೆ ಪ್ರಾರಂಭಿಕ ಹಂತ ಅದು. ಆಮೇಲೆ ಇಲ್ಲಿ ನೈಟ್ರಿಫಿಕೇಷನ್ ಹೇಳಿದರೆ, ಈ ಅಮೋನಿಯಾ ಆಗಿರ್ತದಲ್ಲ ಭೂಮಿಗೆ ಸೇರಿಕೊಂಡು, ಅದನ್ನದು ನೈಟ್ರೈಟ್ ಮಾಡಿ ನೈಟ್ರೇಟ್ ಮಾಡುವಂಥದ್ದು. ಡಿನೈಟ್ರಿಫಿಕೇಷನ್ ಅಂದರೆ ಆ ಸಂಯುಕ್ತ ಇದೆಯಲ್ಲ, ನೈಟ್ರೇಟ್ ಆಗಿ ಪರಿವರ್ತನೆ ಆದ ಸಂಯುಕ್ತ, ಅದನ್ನು ಬ್ಯಾಕ್ಟೀರಿಯಾಗಳು ಬದಲಾಯಿಸಿಕೊಂಡು ಅಲ್ಲಿ ಅದು ನೈಟ್ರೋಜನ್ ಆಗಿ ಅದು ವಾತಾವರಣಕ್ಕೆ ಬಿಡುಗಡೆ ಆಗುವಂಥದ್ದು. ಇದಿಷ್ಟು ವಿಷಯಗಳನ್ನು ಸ್ಪಷ್ಟವಾಗಿ ನೆನಪಿಟ್ಟುಕೊಳ್ಳಿ. ಇದು ಯಾವಾಗಲೂ ಪ್ರಶ್ನೆ ಒಂದಲ್ಲ ಒಂದು ರೀತಿಯಲ್ಲಿ, ಒಂದು ಆ ಬ್ಯಾಕ್ಟೀರಿಯಾಗಳ ಬಗ್ಗೆ ಕೇಳ್ಬೋದು, ಸ್ಯೂಡೋಮೊನಾಸ್ ನೈಟ್ರಿಫೈಯಿಂಗ್ ಬ್ಯಾಕ್ಟೀರಿಯಾವಾ ಅಥವಾ ಇದು ನೈಟ್ರಿಫಿಕೇಷನ್ ಬ್ಯಾಕ್ಟೀರಿಯಾವಾ, ಡಿನೈಟ್ರಿಫಿಕೇಷನ್, ಈ ಥರದ ಪ್ರಶ್ನೆಗಳೆಲ್ಲ ನಿಮಗೆ ಖಂಡಿತವಾಗಿ ಕೇಳುವಂಥದ್ದು ನೆನಪಿಟ್ಟುಕೊಳ್ಳಿ.